ಇನ್ನು B P L card ಪಡಿತರ ಯೋಜನೆ ಸಾವಿರದ ಒಂಬೈನೂರ ನಲವತ್ತರ ದಶಕ ಬ್ರಿಟಿಷ್ ಆಳ್ವಿಕೆ ವೇಳೆಯಲ್ಲಿ ಎರಡನೇ ಮಹಾಯುದ್ಧ, ಬಂಗಾಳದ ಕ್ಷಾಮದಿಂದ ಆಹಾರ ಕೊರತೆ ನೀಗಿಸಲು ಹಸಿವಿನಿಂದ ನೂರಾರು ಜನರ ಸಾವು ಸಂಭವಿಸಿದ ಸಂಭವಿಸಿದ ಕಾರಣ ಆಹಾರದ ಕೊರತೆ ನೀಗಿಸೋದಕ್ಕೆ ಪ್ರಾರಂಭಿಸಲಾಯಿತು. ಸ್ವತಂತ್ರ ನಂತರ ಈ ಪದ್ಧತಿಯನ್ನು ನಗರ ಪ್ರದೇಶ ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿತ್ತು. ಯಾಕೆಂದರೆ ಆಹಾರದ ಬೆಲೆ ಏರಿಕೆಯನ್ನು ನಿಯಂತ್ರಿಸುವ ಒಂದು ಉದ್ದೇಶವಾಗಿತ್ತು. ಅದೇ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಹಸಿರು ಕ್ರಾಂತಿಯಾಗಿ ಆಹಾರ ಉತ್ಪಾದನೆ ಹೆಚ್ಚಾಗಿ ದೇಶದ ಎಲ್ಲ ಭಾಗಗಳಿಗೂ ಆಹಾರ ಭದ್ರತೆಯನ್ನು ವಿತರಿಸುವ ಪ್ರಯತ್ನಗಳು ಪ್ರಾರಂಭ ಆದವು. ಆನಂತರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಎಪ್ಪತ್ತು ಮತ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪಿ ಡಿ ಎಸ್ ವ್ಯವಸ್ಥೆಯನ್ನು ತರಲಾಯಿತು. ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂದರೆ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಯಿತು. ಇದರಿಂದ ಪಡಿತರವನ್ನು ಗ್ರಾಮೀಣ ಪ್ರದೇಶಕ್ಕೆ ವಿಸ್ತರಿಸಲ್ಪಟ್ಟಿತು. ತದನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆರ್ ಪಿ ಡಿ ಎಸ್ ಪರಿಷ್ಕೃತ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಪ್ರಾರಂಭಿಸಲಾಯಿತು. ಇದರಿಂದ ಗುಡ್ಡಗಾಡು ಪ್ರದೇಶ ಮತ್ತು ದುರ್ಗಮ ಪ್ರದೇಶ ಜನರಿಗೆ ಪಡಿತ ಅಲ್ಲಿ ವಾಸಿಸುವ ಜನರಿಗೆ ಪಡಿತರ ತಲುಪಿಸುವ ಒಂದು ವ್ಯವಸ್ಥೆಯನ್ನು ಮಾಡಲಾಯಿತು. ತದನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಟಿ ಪಿ ಡಿ ಎಸ್ ಅನ್ನೋ ವ್ಯವಸ್ಥೆಯನ್ನು, ಅಂದರೆ ಟಾರ್ಗೆಟೆಡ್ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್, ಇದನ್ನು ತರಲಾಯಿತು. ಗುರಿಪಡಿಸಿದ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಪರಿಚಯಿಸಿದರು. ಇದರಲ್ಲಿ A P L, B P L ಕಡು ಬಡವರಿಗೂ ವಿಭಿನ್ನ ಬೆಲೆಯಲ್ಲಿ ಪಡಿತರವನ್ನು ನೀಡಲಾಯಿತು. ತದನಂತರ ಎರಡು ಸಾವಿರನೇ ಇಸವಿಯಲ್ಲಿ ಎ ಎ ವೈಯನ್ನು ತರಲಾಯಿತು. ಅದು ಅಂತ್ಯೋದಯ ಅನ್ನ ಯೋಜನೆ ಪ್ರಾರಂಭಿಸಲಾಯಿತು. ಬಡತನ ಕುಟುಂಬಗಳಿಗೆ ಹೆಚ್ಚಿನ ಸಬ್ಸಿಡಿ ದರದಲ್ಲಿ ಪಡಿತರ ವಿತರಣೆ ಪ್ರಾರಂಭಿಸಲಾಯಿತು. ಇದರಿಂದ ಅಂತ್ಯೋದಯ ಕಾರ್ಡ್ದಾರರಿಗೆ ಮೂವತ್ತೈದು ಕೆ ಜಿ ಪಡಿತರವನ್ನು ನೀಡಲು ಪ್ರಾರಂಭಿಸಲಾಯಿತು. ನಂತರ ಎರಡು ಸಾವಿರದ ಹದಿಮೂರರ ಇಸುವಿಯಲ್ಲಿ N F S A, National Food Security Act, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯನ್ನು ಪರಿಚಯಿಸಲಾಯಿತು. ಇದು ದೇಶದ ಜನರಿ ಜನರಿಗೆ ಆಹಾರ ಮತ್ತು ಪೌಷ್ಟಿಕಾಂಶದ ಭದ್ರತೆಯನ್ನು ಕಾನೂನುಬದ್ಧ ಹಕ್ಕಾಗಿ ನೀಡುವಂಥದ್ದು. ಕೋವಿಡ್ ವೇಳೆಯಲ್ಲಿ P M G K A Y, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಸಾಂ ಸಾಂಕ್ರಾಮಿಕ ಸಮಯದಲ್ಲಿ ಲಕ್ಷಾಂತರ ಜನರಿಗೆ ಪಡಿತರವನ್ನು ವಿತರಿಸಲಾಯಿತು. ತದನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ O on O N O R C ತರಲಾಯಿತು. ಅಂದರೆ One Nation One Ration Card, ಒಂದು ದೇಶ ಒಂದು ಪಡಿತರ ಚೀಟಿ. ದೇಶದ ಯಾವುದೇ ಭಾಗದಲ್ಲಾದರೂ ನೀವು ನೆಲೆಸಿ ನೆಲೆಸಲು ಬಯಸಿದರೆ ಅಲ್ಲೂ ನೀವು ರೇಷನ್ ಪಡೆಯುವ ಒಂದು ವ್ಯವಸ್ಥೆಯಾಗಿತ್ತು. ಪ್ರಸ್ತುತ ಪಿ ಡಿ ಎಸ್ ವ್ಯವಸ್ಥೆ ಆಧಾರ್ ಡಿಜಿಟಲೀಕರಣದಿಂದ ಪಡಿತರ ವಿತರಣೆಯಲ್ಲಿ ಸೋರಿಕೆ ಮತ್ತು ಭ್ರಷ್ಟಾಚಾರವನ್ನು ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗಿದೆ. ಬಡ ಮತ್ತು ದುರ್ಬಲ ವರ್ಗದ ಜನರಿಗೆ ಆಹಾರ ಭದ್ರತೆಯನ್ನು ಖಚಿತಪಡಿಸಿದೆ. ಇನ್ನು ಇತ್ತೀಚೆಗೆ ಬಿ ಪಿ ಎಲ್ ಕಾರ್ಡ್ಗಳು ರದ್ದತಿ ಆಗುವಂಥ ಭಯವನ್ನು ಎದುರಿಸ್ತಾ ಇದ್ದಾರೆ. ಏನು ಕಾರಣ ಇರ್ಬೋದಪ್ಪ ಅದಕ್ಕೆ ಅಂದರೆ, ಆದಾಯ ತೆರಿಗೆ ಯಾರು ಕಟ್ತಾರೋ ಅಂಥವ್ರದ್ದು ಬಿ ಪಿ ಎಲ್ ಕಾರ್ಡು ರದ್ದತಿ ಆಗುವ ಒಂದು ಭಯ ಇದೆ. ಮತ್ತು ಏಳು ಪಾಯಿಂಟ್ ಐದು ಎಕರೆ ಜಮೀನಿನ ಮೇಲೆ ಹೊಂದಿರಬಾರ್ದು, ಜಮೀನನ್ನು ಹೊಂದಿರಬಾರ್ದು. ನೂರು ಸಿ ಸಿ ಬೈಕ್ಗಿಂತ ಹೆಚ್ಚು ಸಿ ಸಿ ಬೈಕನ್ನು ಇಟ್ಕೊಂಡಿರಬಾರ್ದು. ಮತ್ತು ಕಾರು, ವೈಟ್ ಬೋರ್ಡ್ ಕಾರ್ಗಳನ್ನ ಇಟ್ಟಿರಬಾರ್ದು. ಒಂದು ಸಾವಿರ ಅಡಿ ಮನೆಗಳನ್ನು, ಗೋಲ್ಡ್ ಮನೆಗಳನ್ನು ಹೊಂದಿರಬಾರ್ದು. ನಿಗಮ ಮಂಡಳಿಗಳು ಮತ್ತು ಸರ್ಕಾರಿ ಅನುದಾನಿತ ಉದ್ಯೋಗಿಗಳು, ಇವ್ರಿಗೆ ಕಾರ್ಡ್ಗಳು ರದ್ದತಿ ಆಗುವ ಭಯ ಇದೆ. ಮತ್ತು ಅಧಿಸೂಚಿತ ಗುತ್ತಿಗೆದಾರರು, ಎ ಪಿ ಎಮ್ ಸಿ ವ್ಯಾಪಾರಿಗಳು, ಕಮಿಷನರು, ಏಜೆಂಟ್ಗಳು ಕಾರ್ಡು ರದ್ದತಿ ಆಗುವ ಒಂದು ಭಯವನ್ನು ಎದುರಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಹಳ್ಳಿಗಳಲ್ಲಿ ಪಾಪ ಬಡವರ್ಗದ ಜನರಿಗೆ ಇದರಿಂದ ತೊಂದರೆ ಆಗಬಾರ್ದು. ಸರ್ಕಾರ ಕೂಡಲೇ ಇದನ್ನು ಇದಕ್ಕೆ ಒಂದು ಬೇರೆ ಮಾರ್ಪಾಟನ್ನು ಮಾಡಿಕೊಡ್ಬೇಕು. ಯಾಕೆ ಅಂದರೆ ಇಲ್ಲಿ ತಂದೆ ತಾಯಿ ಮಕ್ ಮಕ್ಕಳು ಎಲ್ಲ ಒಂದೇ ಕಾರ್ಡಲ್ಲಿ ಇರುವಂತಹ ಒಂದು ಸನ್ನಿವೇಶಗಳಿರ್ತವೆ. ಮಕ್ಕಳು ಎಲ್ಲ I T B ಟಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಅದು ಚೇಂಜ್ ಆಗಿರಲ್ಲ. ಇತ್ತೀಚೆಗೆ ಅದು ಚೇಂಜ್ ಆದಾಗ ಅದು ಸರ್ಕಾರದ ಗಮನಕ್ಕೆ ಬಂದು ಕಾರ್ಡ್ ರದ್ದತಿಯಾಗುವಂಥ ಪ್ರಸಂಗ ಬರ್ತಿದೆ. ಮಕ್ಕಳು ತಂದೆ ತಾಯಿ ಜೊತೆಲಿರಲ್ಲ, ಕೆಲವರು ಬಿಟ್ಟು ಹೋಗಿರ್ತಾರೆ. ಅಂಥವ್ರಿಗೆ, ಅಂಥ ತಂದೆ ತಾಯಿಯರಿಗೆ ರೇಷನ್ ಸಿಗದೆ ಅವ್ರ ಕಷ್ಟ ಅನುಭವಿಸುವಂಥ ಆಗಬಾರ್ದು.